ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ.
ಇದು ಬಾಗಲಕೋಟೆಯ ಹೊಸ ಅಧ್ಯಾಯ.
ಸಬ್ಸ್ಕ್ರೈಬ್ ಮುಖ್ಯ.
ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನಿರಂತರವಾಗಿ ಯಾವುದೇ ರೀತಿ ಅಭಿವೃದ್ಧಿಯನ್ನ ನಮ್ಮ ಕ್ಷೇತ್ರ ಕಂಡಿಲ್ಲ. ಬಹಳ ಶ್ರಮಜೀವಿ ಇದೀನಿ, ನನಗೆ ಒಂದು ಅವಕಾಶ ನೀವು ಮಾಡ್ಕೊಟ್ ನೋಡ್ರಿ.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, KTTV ಅನೇಕ ವರದಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ. ಯಾವ ವಿಷಯವಾಗಿ ಅಂತಂದರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವಿಷಯವಾಗಿ. ಸ್ನೇಹಿತರೆ, ಹೀಗಿರಬೇಕಾದ್ರೆ ವೀಣಾ ಕಾಶಪ್ಪನವರು ಅವರ ಒಬ್ಬ ಸದ್ಯಕ್ಕೆ ಎದುರಾಳಿ ಅಂತಲೇ ಹೇಳ್ಬೋದು. ಯಾಕೆ ಅವ್ರದೇ ಪಾರ್ಟಿಯವರು, ಆದರೆ ಎದುರಾಳಿ ಅಂತಲೇ ಹೇಳ್ಬೋದು. ಅವರು samyukth patil ಮತ್ತು ವೀಣಾ ಕಾಶಪ್ಪನವರ ಮಧ್ಯೆ ಒಂದು ಜಟಾಪಟಿ ನಡೆದೇ ಇದೆ. ವೀಣಾ ಕಾಶಪ್ಪನವರು ಅಂದರೆ ತಮ್ಮ ಒಂದು ಟಿಕೆಟನ್ನು ಕಸಿದುಕೊಂಡ್ರು ಅಂತ ಹೇಳಿ samyukth patil ಮೇಲೆ ಹೇಳ್ತಾ ಇದ್ದಾರೆ. ಮತ್ತು samyukth patil ಅವರು ಬಿಜಾಪುರದವರು, ಬಾಗಲಕೋಟೆಯವರಲ್ಲ. ಹೀಗಾಗಿ ಬಾಗಲಕೋಟೆಯಲ್ಲಿ ಇದ್ದಿಲ್ವಾ, ಸಾಕಷ್ಟು ಜನ ಇದ್ರು, ಅವ್ರಿಗೆ ಕೊಡ್ಬೋದಾಗಿತ್ತಲ್ಲ ಅಂತ ಹೇಳಿ ಹೇಳ್ತಿರುವಂಥದ್ದು ವೀಣಾ ಕಾಶಪ್ಪನವರು. ಸೊ ಇದಕ್ಕೆ samyukth ಪಾಟೀಲ್ರವರು ಒಂದು ಕೌಂಟರ್ ಥರ ಕೊಟ್ಟಿದ್ದಾರೆ. ಕೌಂಟರ್ ಅನ್ಬೇಕು ಅಥವಾ ಸಮರ್ಥನೆ ಅನ್ಬೇಕು ಗೊತ್ತಿಲ್ಲ, ಅದನ್ನು ನೀವೇ ಕಾಮೆಂಟ್ ಮಾಡಿ ಹೇಳಬೇಕು. samyukth patil ಅವರು ಏನು ಹೇಳಿದ್ರು ಹಾಗಾದ್ರೆ? ಏನು ಹೇಳಿದ್ರು ಅಂದರೆ, ನಾವು ಬಸವನಾಡಿನವರು, ಕೂಡಲ ಸಂಗಮ ನಮ್ಮ ಎಲ್ಲರ ಒಂದು ಕ್ಷೇತ್ರ, ಬಿಜಾಪುರ ಮತ್ತು ಬಾಗಲಕೋಟೆ ಒಂದು ಪವಿತ್ರವಾಗಿರುವಂತಹ ಸ್ಥಳ ಯಾವುದು ಅಂತಂದರೆ ಕೂಡಲ ಸಂಗಮ. ನಮ್ಮ ಬಾಗಲಕೋಟೆ ಮತ್ತು ಬಿಜಾಪುರ ಮಧ್ಯ ಕೂಡಲ ಸಂಗಮ ಇದೆ, ಸಂಗಮನಾಥ ಅಲ್ಲಿ. ಹೀಗಾಗಿ ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಅದು ಒಂದು ವಚನ ಹೇಳ್ತಾರೆ. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಹೇಳಿ ಒಂದು ವಚನ ಇದೆ, ಅದು ನಿಮ್ಗೆ ಗೊತ್ತಿರ್ಬೋದು. ಸೊ ಈ ವಚನದ ಒಂದು ಸಾರವನ್ನು ಅವರು ಹೇಳ್ತಾ ಹೇಳಿದ್ರು, ನಾನು ನಿಮ್ಮ ಮನೆ ಮಗಳು, ಹೀಗಾಗಿ ನಾನು ಹೊರಗಿನವಳಲ್ಲ, ಬಸವನಾಡಿನವಳು. ಬಸವನಾಡು ಅಂದರೆ ಬಾಗಲಕೋಟೆ ಮತ್ತು ವಿಜಯಪುರ, ಹೀಗಾಗಿ ನನ್ನನ್ನು ನೀವು ಅಕ್ಸೆಪ್ಟ್ ಮಾಡಲೇಬೇಕು ಅಂತ ಹೇಳಿ ಹೇಳ್ತಿರುವಂಥದ್ದು. ಹೀಗಾಗಿ ಒಂದು ಮಾತನ್ನ ಮಾತನಾಡಿದರು samyukth patil ಅವರು. ಇವತ್ತು ಅನೇಕ ಮಾಧ್ಯಮಗಳು samyukth patil ಅವರ ಒಂದು ಹೇಳಿಕೆಗಳನ್ನ ತಗೊಳ್ತಾ ಇವೆ. ಯಾವುದಕ್ಕೆ ಅಂತಂದರೆ, ನಿನ್ನೆ ಬೆಂಗಳೂರಿನಲ್ಲಿ ವೀಣಾ ಕಾಶಪ್ಪನವರ ಒಂದು ಮೀಟಿಂಗ್ ಏನಾಗಿತ್ತು, ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದಲ್ಲಿ, ಅಂದರೆ CM ಮತ್ತು DCM ನೇತೃತ್ವದಲ್ಲಿ ಮತ್ತು ಅನೇಕ ವೀಣಾ ಕಾಶಪ್ಪನವರ ಫಾಲೋವರ್ಸು ಏನಿದ್ರು ಹಾಗೂ ಗಣ್ಯರು ಏನಿದ್ರು ಅವರ ಮಧ್ಯೆ ಒಂದು ಮಾತುಕತೆಯಾಗಿತ್ತು. ಅದು ವಿಫಲ ಆಯಿತು ಅಂತ ಹೇಳಿ ಸುದ್ದಿ ಹರಿದಾಡಿತು. ಸೊ ಆ ನಿಟ್ಟಿನಲ್ಲಿ ಇವತ್ತು ಬಾಗಲಕೋಟೆಯ ಮಾಧ್ಯಮಗಳು samyuktha patil ಅವರ ಹತ್ರ ಹೋಗಿವೆ. ಏನು ಕೌಂಟರ್ ಕೊಡ್ತೀರಿ ನೀವು, ನಿನ್ನೆ ನಿಮ್ಮ ಬಗ್ಗೆ ಹಿಂಗೆ ಹೇಳ್ಬಿಟ್ರು ಅಂತ ಹೇಳಿ ಇವತ್ತು ಅವ್ರ ಹತ್ರ ಹೋಗಿದ್ದಾರೆ. ಸೊ ಅವ್ರ ಹತ್ರ ಹೇಳಿಕೆಗಳನ್ನ ತಗೊಳ್ತಾ ಇದ್ದಾರೆ. ಆದರೆ samyukth patil ಅವರು ಎಲ್ಲೂ ಒಂದು ಕಡೆ ವೀಣಾ ಕಾಶಪ್ಪನವ್ರನ್ನ ಬಿಟ್ಕೊಡ್ತಾ ಇಲ್ಲ. ಅವರು ನಮ್ಮಕ್ಕ, ನನ್ನ ಸಪೋರ್ಟ್ಗೆ ಬಂದೇ ಬರ್ತಾರೆ. ಅವರು Congress ಅಭಿಮಾನಿಗಳು. ಅವರ ಮಾವನವರಿಂದ ಹಿಡ್ಕೊಂಡು ಅವರ ಪತಿರಾಯರಿಂದ ಹಿಡ್ಕೊಂಡು ಎಲ್ಲರೂ Congress ಅಭಿಮಾನಿಗಳು ಅಥವಾ Congress ನೇ ಅವರು. ಹೀಗಾಗಿ ಅವರು ಎಲ್ಲೋ ಒಂದು ಕಡೆ ನನ್ನ ಒಂದು ಪ್ರಚಾರಕ್ಕೆ ಅಥವಾ ನನ್ನ ಒಂದು ಈ ಲೋಕಸಭೆ ಇಲೆಕ್ಷನ್ನಲ್ಲಿ ಯಾವುದೇ ರೀತಿಯಾದಂತಹ ಅಡ್ಡಿಪಡಿಸಲ್ಲ, ನಾನು ಇನ್ನೂವರೆಗೂ ಅವ್ರನ್ನ ಸಮಾಧಾನ ಮಾಡ್ತೀನಿ, ನನ್ನ ಜೊತೆ ಪ್ರಚಾರಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ samyukth patil ಅವರು ಹೇಳ್ತಾನೆ ಇದ್ದಾರೆ. ಅಂದರೆ ಇಲ್ಲಿ ಅವರು ಹೋಪನ್ನು ಕಳೆದುಕೊಂಡಿಲ್ಲ. ಇದರಿಂದ ಯಾರಿದ್ದಾರೆ ಅದು ನನಗೆ ಗೊತ್ತಿಲ್ಲ. samyukth patil ಅವರು ಹೋಪ್ ಕಳ್ಕೊಂಡಿಲ್ಲ. ನಾಯಕರಿದ್ದಾರೆ ರೀ, ಬಾಗಲಕೋಟೆಯ ಅನೇಕ Congress ಪಕ್ಷದ ಹಿರಿಯ ಹಿರಿಯ ನಾಯಕರಿದ್ದಾರೆ, ಅವರೆಲ್ಲ ಪ್ರಚಾರಕ್ಕೆ ಬರ್ತಾರೆ. ಹೀಗಾಗಿ ವೀಣಾ ಕಾಶಪ್ಪನವರನ್ನ ಜೊತೆಯಲ್ಲೇ ಕರ್ಕೊಂಡು ಬರ್ತಾರೆ, ಅವರು ನನ್ನ ಅಕ್ಕ ಅಂತಾನೆ ಹೇಳ್ತಾ ಬರ್ತಾ ಇದ್ದಾರೆ. ಸೊ ಇದಿಷ್ಟು ಆಗಿತ್ತು ಇವತ್ತಿನ ಒಂದು ನ್ಯೂಸ್. ಈ ಬಗ್ಗೆ ಅಥವಾ ಈ ವರದಿ ಬಗ್ಗೆ ನಿಮಗೆ ಏನನ್ಸುತ್ತೆ? ವೀಣಾ ಕಾಶಪ್ಪನವರು ಮತ್ತು samyukth patil ಅವರು ಒಂದಾಗಿ ಪ್ರಚಾರ ಮಾಡಬೇಕಾ? ವಿಜಯಾನಂದ ಕಾಶಪ್ಪನವರು hunugund ಮತಕ್ಷೇತ್ರ ಏನಿದೆ MLA, ಅವರು ಸಹ ಪ್ರಚಾರ ಮಾಡಬೇಕಾ ಇವರ ಪರವಾಗಿ? ಕಮೆಂಟ್ ಮಾಡಿ ತಿಳಿಸಿ ಏನಾಗಬೇಕು ಅಥವಾ ನಿಮ್ಮ ಅನಿಸಿಕೆ ಏನು. ಮತ್ತೊಂದು ಕಡೆ ವೀಣಾ ಕಾಶಪ್ಪನವರು BJP ಹೋಗ್ತಾರೆ ಅಂತ ಹೇಳಿ ಸುದ್ದಿ ಹೆಚ್ಚೆಚ್ಚು ವೈರಲ್ ಆಗ್ತಾ ಇದೆ ಇತ್ತೀಚೆಗೆ. ನೋಡಬೇಕು, ಅವರು ಹೋಗಲ್ಲ ಅಂತ ಹೇಳಿ ನನ್ನ ಮುಂದೂ ಸಹ ಹೇಳಿದರು ನಿನ್ನೆ ನಾವು ಕಾಲೊಂದು ಮಾಡಿದಾಗ. ಆದರೆ ರೂಮರ್ಸ್ಗಳಿರ್ತಾವಲ್ಲ, ಅವನ್ನ ಯಾರು ತಡೆಯೋಕ್ಕಾಗಲ್ಲ. ನಮಗೆ ಗೊತ್ತಿಲ್ಲದೇನೆ ನಾವು ಹೇಳಿದ್ವಿ ಅಂತ ಹೇಳಿ ಅನೇಕ ರೂಮರ್ಗಳು ಹರಿದಾಡ್ತವೆ. ಮತ್ತು ಆ ರೂಮರ್ಗಳ ಬಗ್ಗೆ ಮಾತನಾಡಿದಾಗ ನಮ್ಮ ವಿರುದ್ಧವೇ ಅನೇಕ ಅವ್ರ ಫಾಲೋವರ್ಗಳು ಹರಿಹಾಯ್ದುವಂಥದ್ದು ಕಾಮನ್. ವೀಣಾ ಕಾಶಪ್ಪನವರು ಯಾವ ರೀತಿ ಒಂದು ಹೆಜ್ಜೆಯನ್ನು ಹಾಕ್ತಾರೆ ಅಂತಕ್ಕಂಥದ್ದನ್ನು ಬರುವ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗಿದೆ. Congress ನಲ್ಲೇ ಇರ್ತಾರ ಅಥವಾ BJPಗೆ ಏನಾದರೂ ಹೋಗ್ಬಿಡ್ತಾರ, ಅಥವಾ BJP ಹೋಗೋದು 100ಕ್ಕೆ 100ರಷ್ಟು ಇಲ್ಲ ಅಂತ ಅನ್ಸುತ್ತೆ. ಯಾಕಂತಂದರೆ ಅವರೇ ಮಾತನಾಡಿದ್ರು ಅಂಥದ್ದು. ಸೊ ಹೀಗಾಗಿ ಯಾವ ಥರ ಒಂದು ಸ್ಟೆಪ್ ತಗೊಳ್ತಾರೆ ನೋಡಬೇಕು, ಕಾದು ನೋಡಬೇಕು. ನಾವು ಅಷ್ಟೇ ನಿರೀಕ್ಷೆಯಲ್ಲಿ ನಾವು ನೀವು ಇದ್ದೀವಿ. ವೀಣಾ ಕಾಶಪ್ಪನವರನ್ನ ಮತ್ತೆ ಮೊದಲಿನ ಥರ ನಾವು ನೋಡಬೇಕು, ಅವರು ಅನೇಕ ಸಭೆ ಸಮಾರಂಭಗಳಿಗೆ ಬರಬೇಕು, ಜನರ ಮಧ್ಯೆ ಇರಬೇಕು ಅಂತ ಹೇಳಿ ನಮ್ಮ ಒಂದು KTTV ತಂಡ ಆಶಿಸುತ್ತೆ. ವೀಣಾ ಮಂಕಾಗಿರಬಾರ್ದು, ಎಲ್ಲ ಕ್ಷೇತ್ರಗಳಲ್ಲಿ ಅಲ್ದಾಟ ಮಾಡಬೇಕು. ಅವರಿಗೆ ಇವತ್ತು ಟಿಕೆಟ್ ಸಿಗದೇ ಇದ್ದರೂ ಪರವಾಗಿಲ್ಲ, ಇವತ್ತು ಅವರು ಅನೇಕ ರೀತಿಯಾದಂತಹ ಅವರ ಕೆಲಸ ಕಾರ್ಯಗಳು, ಸಾಮಾಜಿಕ ಕೆಲಸ ಕಾರ್ಯಗಳು ಇವತ್ತು ಮಾತನಾಡ್ತವೆ. ಒಂದು ಮಾತು ಹೇಳ್ತಾರೆ, ನಾವು ಮಾತಾಡೋದಕ್ಕಿಂತ ನಮ್ಮ ಕೆಲಸ ಕಾರ್ಯಗಳು ಮಾತನಾಡಬೇಕು ಅಂತ ಹೇಳಿ. ಹೀಗಾಗಿ Veena Kashappanavar ಕೆಲಸಗಳೇನಿದೆ ಅಥವಾ ಕಾರ್ಯಗಳೇನಿದೆ ಅವು ಮಾತನಾಡ್ತವೆ ಒಂದಿಲ್ಲ ಒಂದು ದಿನ. ಹೀಗಾಗಿ ಅವರು ಎಲ್ಲೋ ಒಂದು ಕಡೆ ಅವರಿಗೆ ಒಂದು ಮನ್ನಣೆ ಇದ್ದೇ ಇದೆ ನಮ್ಮ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ. ಹೀಗಾಗಿ ಬಾಗಲಕೋಟೆಯ ಅನೇಕ ನಾಯಕರೇನಿದ್ದಾರೆ, ಇವತ್ತು bjp ಇರ್ಬೋದು ಅಥವಾ ಅದರ ಮೇ ಬಿ Congress ಇರ್ಬೋದು, ಇಲ್ಲಿ ನಾಯಕರೇನಿದ್ದಾರೆ ಬಹಳ ಒಂದು ಮುಗ್ಧ ಸ್ವಭಾವವನ್ನು ಹೊಂದಿರುವಂಥದ್ದು. ಅಂದರೆ ನೀವು ಹತ್ರಕ್ಕೆ ಹೋದರೆ ಒಂದು ಅಂದರೆ ನಿಮ್ಮ ಮನೆಯವರ ಥರ ಮಾತನಾಡ್ತಾರೆ, ಎಲ್ಲಿಯೂ ನಮ್ಮನ್ನು ಬಿಟ್ಕೊಡುವುದಿಲ್ಲ. ಅಂತಹ ನಾಯಕರು ನಮ್ಮ ಬಾಗಲಕೋಟೆಯಲ್ಲಿದ್ದಾರೆ. ಅಂದರೆ ಉತ್ತರ ಕರ್ನಾಟಕದ ಎಲ್ಲ ಶಾಸಕರುಗಳು ಒಂದು ರೀತಿ ಒಳ್ಳೆಯ ಒಡನಾಟ ಹೊಂದಿರುವಂಥವ್ರು, ಮುಕ್ತವಾಗಿ ಮಾತನಾಡ್ತಾರೆ ಹೋದರೆ. ಅಂತಹ ಶಾಸಕರುಗಳನ್ನು ಪಡೆದಿರುವಂಥದ್ದು ನಮ್ಮ ಒಂದು ಭಾಗ್ಯ. Veena Kashappanavar ಮುಂದೊಂದು ದಿನ ನಮ್ಮ ಬಾಗಲಕೋಟೆಯ ಶಾಸಕರಾಗಲಿ, ನಾವು ಅವರನ್ನು ಅನೇಕ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳನ್ನು ನೋಡೋ ಹಾಗಾಗಲಿ. ನಿಮ್ಮ ಒಂದು ಕಮೆಂಟ್ ಅತಿ ಮುಖ್ಯ, ಲೈಕ್ ಸಹ ಅತಿ ಮುಖ್ಯ ಮತ್ತು ಸಬ್ಸ್ಕ್ರೈಬ್ ಮುಖ್ಯ. ಯಾಕಂದರೆ ನಮ್ಮ ಒಂದು ಚಾನಲಲ್ಲಿ ವ್ಯೂವರ್ಸ್ ಹೇಗಿದ್ದಾರೆ ಅಂತಂದರೆ ವಿಡಿಯೋ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಅದು ನಮಗೆ ಗೊತ್ತಾಗಿದೆ. ಸೊ ಹೀಗಾಗಿ ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ವಿಡಿಯೋಗಳನ್ನ ನೋಡಿ ಹಾರೈಸಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಪತ್ರಿಕೋದ್ಯಮಕ್ಕೆ ನಾನು ಹೊಸಬ ಅಲ್ಲ, ಈಗಾಗಲೇ ಹಳಬ. ಯಾಕಂತಂದರೆ ಸುಮಾರು 3-4 ವರ್ಷದಿಂದ ಪತ್ರಿಕೋದ್ಯಮದಲ್ಲಿದ್ದೀನಿ. ಒಂದು ಚಾನಲಲ್ಲಿ ಸಹ ಒಂದು ಕೆಲಸ ಮಾಡಿದ್ದೀನಿ. ಆನಂತರ ನಾವು ಯಾಕೆ ಸ್ವಂತ ಒಂದು ಚಾನಲ್ ಆರಂಭ ಮಾಡಬಾರ್ದು ಅಂಥೇಳಿ KTTV Kannada ಈಗ ಪ್ರಾಯೋಗಿಕ ಹಂತದಲ್ಲಿದೆ ಇದು. ಯಾಕಂತಂದರೆ ಇನ್ನೂ ವೈಭವೀಕರಿತವಾಗಿ ಬರಬೇಕಾಗಿದೆ, ವಿಡಿಯೋಗಳು ಬರ್ತಾ ಇಲ್ಲ. ಯಾಕಂತಂದರೆ ಈಗ ನಮ್ಮದೊಂದು ಟೀಮ್, ಸಣ್ಣ ಒಂದು ಟೀಮ್ ಇದೆ. ಹೀಗಾಗಿ ಅನೇಕ ಕೆಲಸಗಳಿರ್ತವೆ, ಅವುಗಳನ್ನೆಲ್ಲ ಮಧ್ಯೆ ಈ ಒಂದು ಕಂಟೆಂಟ್ಗಳನ್ನು ಅಥವಾ ಇಂತಹ ವರದಿಗಳನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ ಭವ್ಯವಾಗಿರುವಂತಹ ಒಂದು ಸ್ಕ್ರೀನ್ನೊಂದಿಗೆ ಬರ್ತೀವಿ. ಕಮೆಂಟ್ ಮಾಡಿ ಸ್ವತಂತ್ರ ಪತ್ರಿಕೋದ್ಯಮ ಹೇಗಿದೆ ಅಂತಕ್ಕಂಥದ್ದನ್ನು ಮತ್ತು ನಮ್ಮ ವರದಿಗಳು ಹೇಗಿದೆ ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡಿ. ಯಾವುದೇ ಪಕ್ಷ ಒಂದು ಅದಕ್ಕೆ ಬೆಂಬಲವಂತ ಕೊಡುವಂತಹ ನಾವು ಅಂತಹ ಪತ್ರಕರ್ತರ ಅಲ್ಲ. ನಾವು ಯಾವುದೇ ಪಕ್ಷಕ್ಕೆ ಸೀಮಿತವಾಗಿರುವುದಿಲ್ಲ, ಪಕ್ಷಾತೀತವಾಗಿ ಕೆಲಸ ಮಾಡ್ತವೆ. ಬಟ್ ವರದಿಗಳು ಬರ್ತಿರ್ತವೆ, ಒಂದು ಪಕ್ಷಕ್ಕೆ ಸೀಮಿತವಾಗಿ ವರದಿಗಳು ಬರ್ತಿರ್ತವೆ. ಹೀಗಾಗಿ ಅನೇಕ ಜನ ತಿಳ್ಕೊಳ್ತಾರೆ ಇವರು ಇಂತಿಂಥ ಪಕ್ಷ ಅಂತೇಳಿ. ಬಟ್ ನಮಗೆ ಪಕ್ಷ ಇಲ್ಲ, ನಮ್ಮದು ಧರ್ಮ ಮಾನವ ಧರ್ಮ.
ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೋಚಕವಾಗಿರುವಂತಹ ವಿಶೇಷವಾಗಿರುವಂತಹ ವಿಡಿಯೋಂದಿಗೆ ಅಥವಾ ಕಂಟೆಂಟೊಂದಿಗೆ ಅಥವಾ ವರದಿಯೊಂದಿಗೆ ತಮ್ಮೊಂದಿಗೆ ಬಂದು ಸೇರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.
ನಾವು ಸೋಲಲ್ಲ, ಹಿಂದೆ ಸರಿಯಲ್ಲ, ಎದೆ ತಟ್ಟಿ ನಿಲ್ತೀವಿ.